ಗುರುಪೂರ್ಣಿಮೆ, ಗುರುವನ್ನು ನೆನೆಯುವಂತ ದಿನ ಇವತ್ತು ಬೀದಿ ಬಂದು ನಿಂತ್ಕೊಂಡಿದ್ದೇವೆ. ಬಹುಶಃ ನೀವು ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆ ಬಂದು ನೋಡಿದ್ರೆ ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಇವತ್ತು ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಲಕ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಪಿ ಎಸ್ ಸಿ ಶಿಕ್ಷಕರು ನಾವಿದ್ದೇವೆ. ನಾವು ನೇಮಕ ಆಗಿರ್ತಕ್ಕಂಥದ್ದು ಒಂದರಿಂದ ಐದಕ್ಕೆ ಅಂತೇಳಿ ನಮಗೆ ಆದೇಶ ಕೊಟ್ಟಿಲ್ಲ. ನಾವು ಇದುವರೆಗೂ ಒಂದರಿಂದ ಏಳು, ಒಂದರಿಂದ ಎಂಟನೇ ತರಗತಿಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರು. ನಮಗೆ ಯಾವಾಗ ಎರಡ್ ಸಾವಿರದ ಹದಿನೈದು ಹದಿನಾರು ಸಿ ಎಂಡ್ ಆರ್ ಬಂತು, ಆ ಸಂದರ್ಭದಲ್ಲಿ ನಮ್ಮನ್ನ ಏಕಾಏಕಿಯಾಗಿ ಎಲ್ಲ ಇಲಾಖೆಗಳು ಪ್ರಮೋಷನ್ ಕೊಡ್ತಾ ಇದ್ರೆ ದುರಂತ ನಮ್ಮ ಇಲಾಖೆಗಳಲ್ಲಿ ಡಿಮೋಷನ್. ಈ ರಾಜ್ಯದಲ್ಲಿ ಯಾವ್ದಾದ್ರು ಡಿಮೋಷನ್ ತೆಗೆದುಕೊಂಡು ಇಲಾಖೆ ಇದ್ರೆ ನಮ್ಮ ಶಿಕ್ಷಣ ಇಲಾಖೆ. ಅದಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಶಿಕ್ಷಕರು ಬಲಿಯಾಗಿದ್ದೇವೆ. ಹಾಗಾದ್ರೆ ಯಾರಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಶಿಕ್ಷಕರು ಡಿಗ್ರಿ ಪಡೆಯೋರಿದ್ದೇವೆ, ಡಬಲ್ ಡಿಗ್ರಿ ಪಡೆಯೋರಿದ್ದೇವೆ, M A P H D ಮಾಡ್ತಕ್ಕಂಥವ್ರು ಇದ್ದೇವೆ. ನಮ್ಮನ್ನ ಬಿಟ್ಟು ಜಿ ಪಿ ಟಿ ಅವ್ರನ್ನ ತುಂಬಿಕೊಂಡು ಪಾಠನೂ ಒಂದರಿಂದ ಎಂಟಕ್ಕೆ ಮಾಡಿ ಅಂತ ಹೇಳೋದು. ಮತ್ತೆ ಆಯ್ತು, ನಮ್ಮ ಒಂದರಿಂದ ಏಳಕ್ಕೆ ಡಿಸೈಡ್ ಆಗಲಿಲ್ಲ. ಇವತ್ತು ಶಾಲೆಗಳಲ್ಲಿ ಇವತ್ತು ಮನೆಯೊಂದು ಮೂರು ಬಾಗಿಲು ಅಂದಂಗೆ ಶಾಲೆ ಒಂದು ಮೂರು ಬಾಗಿಲು ಹಾಕೋತವೆ. ಮುಖ್ಯಗಳು ಒಂದಿಕ್ಕು, ಪಿ ಎಸ್ ಸಿ ಅವ್ರದ್ದು ಒಂದಿಕ್ಕು, ಜಿ ಪಿ ಟಿ ಅವ್ರದ್ದು ಒಂದಿಕ್ಕು. ಈ ವ್ಯವಸ್ಥೆಯ ಮಧ್ಯೆ ಪಾಠ ಮಾಡಬೇಕು ಅಂತ ಹೇಳ್ತದೆ. ನಮ್ಮ ಡಿಗ್ರಿಗಳಿಗೆ ನಮ್ಮ ಕ್ವಾಲಿಫಿಕೇಶನ್ ಬೇಡ ರೀ. ಹದಿನೈದು ವರ್ಷ ಇಪ್ಪತ್ತು ವರ್ಷ ಸರ್ವಿಸ್ ಇದೆಯಲ್ಲ, ಆ ಸರ್ವಿಸ್ ಬೆಲೆ ಇಲ್ವಾ? ಹಾಗಾದ್ರೆ ಒಬ್ಬ ಎಸ್ ಡಿ ಆಗಿರ್ತಕ್ಕಂಥವ್ರು ತಹಶೀಲ್ದಾರ್ ಆಗ್ತಾರೆ ಅಂತಂದ್ರೆ, ಬಟ್ ಟೀಚರ್ ಆಗಿ ಪ್ರೊಮೋ ಹೆಡ್ ಮಾಸ್ಟರ್ ಪ್ರಮೋಷನ್ ಇಲ್ಲ, ಪ್ರಮೋ ಈ ಕಡೆ ಒಂದೇ ಒಂದು ಪ್ರಮೋಷನ್ ಇಲ್ಲದೆ ಅನೇಕ ಶಿಕ್ಷಕರು ಮುಖ್ಯ ಗುರುಗಳು ಆಗ್ದೇನೆ ನಿವೃತ್ತಿ ಹೊಂದಿ ಮನೆಗೆ ಹೋದ್ರು ಕಣ್ಣೀರು ಹಾಕೊಂಡು. ಈ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಅವ್ರು ಮಾಡಿದ ಪಾಪಗಳೇನು? ಒಬ್ಬ ಶಿಕ್ಷಕ ಒಂದೇ ಒಂದು ಪ ಪದೋನ್ನತಿ ಪಡೆದೇ ಇದ್ರೆ ನಾವು ಇದಕ್ಕೆ ಯಾಕೆ ಬರಬೇಕು ಅಂತೇಳಿ. ಹಾಗಾಗಿ ನಮಗೆ ಇರ್ತಕ್ಕಂಥ ಡಿಗ್ರಿಗಳಿಗೆ ಅವಮಾನ ಮಾಡಿದ್ದಾರೆ, ನಮ್ಮ ಸ್ಥಾನಗಳಿಗೆ ಅವಮಾನ ಮಾಡಿದ್ದಾರೆ. ಹಾಗಾಗಿ ಈಗ ಹೆಚ್ಚುವರಿ ಬಂದು ಕೂತಿದೆ.
ಮುಂದಿನ ನಡೆ ಹೇಗಿರುತ್ತೆ ಸರ್?
ಮೇಡಮ್, ಇದು ಹೇಗಿದೆ ಅಂತ ಹೇಳಿದ್ರೆ ಒಂದಕ್ಕೊಂದು ಗಂಟಿದು, ಒಂದ್ ಬಿಡಿಸೆ ಇನ್ನೊಂದಿದೆ. ಸಿ ಎಂಡ್ ಆರ್ ಕ್ಲಿಯರ್ ಆಗದೆ ಹೊರತು ಇನ್ನು ಎಲ್ಲವಕ್ಕೂ ಕೂಡ ಕೊಕ್ಕೆ ಬೀಳ್ತದೆ ಇದು. ಅದು ಒಂದು ಕ್ಲಿಯರ್ ಆಗದೆ ಹೊರತು ಈಗ ನೋಡ್ರಿ, ಹೆಚ್ಚುವರಿ ಮಾಡಿದ್ರು. ಹೆಚ್ಚುವರಿ ಮಾಡಿದ ಮೇಲೆ ಒಂದು ಜಿಲ್ಲೆಯಲ್ಲಿ ಈಗ ಮೈಸೂರು ಮೈಸೂರು ಹಾಸನ, ಮಂಡ್ಯ, ಬೆಳಗಾವಿ ಅಂತ ಬಂದಿದ್ದಾರೆ. ಒಂದು ಜಿಲ್ಲೆ ಹೆಡ್ ಕ್ವಾರ್ಟರ್ ಅಲ್ಲಿ ನೂರು ಇನ್ನೂರು ಜನ ಹೆಚ್ಚುವರಿ, ಮುನ್ನೂರು ಜನ ಹೆಚ್ಚುವರಿ. ಆ ಇಡೀ ಜಿಲ್ಲೆ ಒಳಗೆ ಐವತ್ತು ಪೋಸ್ಟ್ ಇಲ್ಲ. ಅದು ಉಳಿದ ಎಲ್ಲಿ ಹೋಗ್ಬೇಕು? ಹೆಚ್ಚುವರಿ ಏನಕ್ಕೆ ಮಾಡುವಂಥದ್ದು? ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತೀವಿ ಒಂದ್ ಕಡೆ. ಮೂರು ಮೂರು ವರ್ಷ ಇದ್ರ ಸರ್ವಿಸ್ ಇದೆ, ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ನೀವು ತಗೊಂಡೋಗಿ ನೂರು ಕಿಲೋಮೀಟರ್ ದೂರದಲ್ಲಿ ಹೆಚ್ಚುವರಿ ಹಾಕಿದ್ರೆ ಪಾಠ ಮಾಡ್ಲಿಕ್ಕಾಗತ್ತಾ ಒಂದ್ ಕಡೆಯಿಂದ? ಹಾಗಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೂ ಸದಸ್ಯರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೂ ಸದಸ್ಯರು. ನಾವು ನಮ್ಮ ಗೋಳು ಕೇಳ್ತಕ್ಕಂಥವ್ರು ಯಾರೂ ಇಲ್ಲ ಅಂತಂದಾಗ, ನಾನು ಒಬ್ಬ ರಾಜ್ಯದ ಪದಾಧಿಕಾರಿಯಾಗಿ ನಿನ್ನೆ ಮೊನ್ನೆಯಿಂದ ನಮ್ಮ ಸ್ನೇಹಿತರೆಲ್ಲ ಬರ್ತೀವಿ ಅಂದಾಗ ನಾನೊಬ್ಬ ರಾಜ್ಯ ಪದಾಧಿಕಾರಿಯಾಗಿ ಬಹಳ ಜನ ಅನ್ಬೋದು, ನಮ್ಮ ಕೋಶಾಧ್ಯಕ್ಷರು ಬಂದರೆ, ಜಿಲ್ಲಾಧ್ಯಕ್ಷರು ಬಂದರೆ, ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ. ಯಾರು ಪದವಿಗೆ ಹೆದರ್ಕೊಂಡು ಮನೆ ಕೂತಾರೋ ಅವ್ರು ಇರ್ಲಿ, ನಾವು ಪದವಿ ಅಂಟ್ಕೊಂಡು ಕೂತಿಲ್ಲ.
ನಮಗೆ ಪದವಿ not matter, ಇದೇ ನಮ್ಗೆ ಗೂಟುಕಾರಲ್ಲ, ನಮಗೆ ಇದನ್ನು ಕೊಡಲ್ಲ. ಇಲ್ಲಿ ಶಿಕ್ಷಕರ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕಾಗಿ ಶಿಕ್ಷಕರಿಂದ ಆಯ್ಕೆಯಾಗಿ ಬಂದಿದ್ದೀವಿ ನಾವು. ಬಂದ ಮೇಲೆ ನ್ಯಾಯ ಒದಗಿಸಬೇಕು, ಇಲ್ಲ ನಾವು ಮನೆಗಿರ್ಬೇಕು. ಆ ಕಾರಣಕ್ಕಾಗಿ ನಮ್ಮೆಲ್ಲ ಪದವಿಗಳು ಹೋದ್ರೂ ಪರವಾಗಿಲ್ಲ, ನಾವು ಶಿಕ್ಷಕರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ನೌಕರ ಸಂಘಕ್ಕೂ ಬಂದೇವೆ. ಇದು ನಾವು ಶಿಕ್ಷಕರ ಸಂಘದ ಪದಾಧಿಕಾರಿಯಾಗಿ ನಮ್ಮ ಬಹಳ ಜನ ಸ್ನೇಹಿತರು ಹೇಳಿದ್ರು, ಅಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಇಲ್ಲೇ ಬರಬೇಕು ಅಂತ ಹೇಳಿದೆ. ಬಂದ್ರೆ ಅವ್ರು ನಾಯಕರಾಗ್ತಾರೆ, ಬಂದಿಲ್ವಾ ಯಾರು ನಮ್ಮ ಸಂಘದ ನೇತೃತ್ವ ಸಮಸ್ಯೆ ನೇತೃತ್ವ ಪಡಿತಾರೋ ನಾವು ಅವರೊಟ್ಟಿಗೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಹೋರಾಟ ಸಮಿತಿ ಮಾಡಿಕೊಂಡು ಪ್ರತಿ ತಾಲೂಕು ತಾಲೂಕಲ್ಲಿ ಸಿದ್ಧರಾಗಿ ಸಿ ಎನ್ ಆರ್ ಬದಲಾವಣೆ ಆಗೋ ತನಕ ನಾವು ತರ ತರಗತಿ ಬಹಿಷ್ಕಾರ ಇರ್ಬೋದು ಮತ್ತೊಂದಿರ್ಬೋದನ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಷಡಕ್ಷರಿ ಅವರ ನೇತೃತ್ವ ತಗೊಳ್ಬೇಕು ಅಂತ ಅವ್ರಿಗೂ ಹೇಳಿದ್ದೇವೆ, ಶಿಕ್ಷಕರ ಸಂಘದವರು ತಗೊಳ್ಬೇಕು ಅಂತ ಹೇಳಿದ್ದೇವೆ. ಇವತ್ತು ಯಾರು ನೇತೃತ್ವ ತಗೋತಾರೆ ಬಂದು ಅವ್ರ ಜೊತೆ ನಾವು ಇಡೀ ರಾಜ್ಯಾದ್ಯಂತ ಶಿಕ್ಷಕರು ಅವ್ರೊಟ್ಟಿಗೆ ಕೆಲಸ ಮಾಡಕ್ಕೆ ಹೇಳಿದ್ದೇವೆ. ಅವ್ರು ಯಾರು ಬರಲಿ, ನಾವು ಅವ್ರು ಇವರು ಅಂತಲ್ಲ, ನಾವು ಇಬ್ರಿಗೂ ಕರೆದಾರೆ, ಇವರೆಲ್ಲರೂ ಸ್ನೇಹಿತರು ನಮಗೂ ಕರೆದಾರೆ, ನಾವು ಬಂದಿದ್ದೀವಿ. ಹಾಗಾಗಿ ಈ ಸಮಸ್ಯೆ ಬಗ್ಗೆ ಹರಿಯುವವರೆಗೂ ಕೂಡ ಇದು ಆತ್ಮಗೌರವದ ಪ್ರಶ್ನೆ ಮತ್ತು ನಮ್ಮ ಶಿಕ್ಷಕರಿಗಿರ್ತಕ್ಕಂಥ ಇವತ್ತು ಗುರುಪೂರ್ಣಿಮೆ, ಗುರುವನ್ನು ನೆನೆಯುವಂತ ದಿನ ಇವತ್ತು ಬೀದಿ ಬಂದು ನಿಂತ್ಕೊಂಡಿದ್ದೇವೆ. ಬಹುಶಃ ನೀವು ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆ ಬಂದು ನೋಡಿದ್ರೆ ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಇವತ್ತು ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಮಾನಸಿಕವಾಗಿ ನೆಮ್ಮದಿ ಇಲ್ದೇನೆ ಮಕ್ಕಳಿಗೆ ಪಾಠ ಮಾಡೋದು ಹೇಗೆ ಸಾಧ್ಯ? ಆಮೇಲೆ ನಾನು ಎಂ ಎ ಡಿಗ್ರಿ ಮಾಡ್ಕೊಂಡು ಬಿ ಎ ಬಿ ಎಡ್ ಮಾಡ್ಕೊಂಡು ನನ್ನನ್ನು ಮತ್ತೆ ನೀವು ಕ್ವಾಲಿಫಿಕೇಶನ್ ಇಲ್ಲದೆ ಇಲ್ಲಿ ತಳ್ಳಿದ್ರೆ, ಡಿಮೋಷನ್ ಕೊಟ್ಟು ಪ್ರಮೋಷನ್ ಕೊಡೋದು ಒಂದ್ ಕಡೆ ಇರಲಿ, ಡಿಮೋಷನ್ ಕೊಟ್ಟು ಪಾಠ ಮಾಡಿ ಅಂತ ಹೇಳಿದ್ರೆ ಇದು ವ್ಯವಸ್ಥೆಯ ನಮ್ಮನ್ನ ಕೂಪಕ್ಕೆ ತಳ್ಳುವಂತ ವ್ಯವಸ್ಥೆ ಆಗಿದೆ. ಆ ಕಾರಣಕ್ಕಾಗಿ ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರ ಪರವಾಗಿ ಇವತ್ತು ನಾವಿಲ್ಲಿ ನಿಂತ್ಕೊಂಡಿದ್ದೇವೆ. ಈ ಹೋರಾಟವನ್ನ ಮುಂದೆ ತಾಲೂಕಿಗೆ ತೆಗೆದುಕೊಂಡೋಗಿ ತಾಲೂಕಿನ ಮತ್ತೆ ರಾಜ್ಯಕ್ಕೆ ತೆಗೆದುಕೊಂಡು ಬರುವ ಪ್ರಯತ್ನವನ್ನ ನಾವೆಲ್ಲ ಸೇರಿ ಒಟ್ಟಾಗಿ ಸೇರಿ ಮಾಡಲಿಕ್ಕೆ ಇಷ್ಟಪಡ್ತೇವೆ. ನಾಗನಗೌಡ ಎಂ ಎ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ, ಬೆಂಗಳೂರು.
ನೌಕರರು ಸದಸ್ಯತ್ವವನ್ನು ಕೊಡ್ತೇವೆ. ನಮಗೆ ಸಮಸ್ಯೆ ಯಾರು ಬಗೆಹರಿಸ್ತಾರೆ ಅವರಿಗೆ ನಾವು ಹಾರಾಕ್ತೇವೆ. ಇಲ್ಲಿ ಬಂದ್ಬಿಟ್ಟು ನಾವು ಹಾರಾಕಕ್ಕೆ ಬಂದಿಲ್ಲ, ನಮ್ಮ ಸಮಸ್ಯೆಗೆ ಈಡೇರ್ಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೇವೆ. ಎಲ್ಲರೂ ಸಹ ಮಾತಾಡ್ತಾರೆ ಸರ್, ಮಾತಾಡೋಕೆ ಅವಕಾಶ ನಿಮ್ ನಿಮ್ಮ ಏನಾದ್ರು ಬೇಡಿಕೆ ಒಳಗಡೆ ಅಸೆಂಬಲ್ ಆಗೋಣ. ಷಡಕ್ಷರಿವರೆಗೂ ನಾವು ಬೆಳಿಗ್ಗೆ ಮಾತಾಡಿದ್ದೀವಿ, ನಿಮ್ಮ ಸಂಘದವ್ರು ಕೇಳಿ ಅಂತ. ಸರ್, ನಾನು ದಾವಣಗೆರೆಯಲ್ಲಿ ನಾನು ಕೇಳಿದೆ, ನಾಗೇಶ್ ಅಣ್ಣನವರು ವೇದಿಕೆಯಲ್ಲಿ ಇದ್ರು, ಸುರೇಶ್ ಶೆಟ್ಟರ್ ಎಲ್ಲರೂ ಸಹ ಇದ್ರು. ನಾವು ಸರ್ ನಿಮ್ಗೆ ಇನ್ನೂರು ರೂಪಾಯಿ ವಂತಿಗೆ ಕೊಡ್ತೇವೆ, ನೀವು ಸಹ ಬಗೆಹರಿಸಿ, ಅವ್ರ ಮೇಲೆ ಬೆಟ್ಟು ತೋರಿಸ್ಬೇಡಿ. ಅವರು ಇವರಿಗೆ ನೀವು ಅಲ್ಲೋಗ್ತೀರಾ ಹೋಗಿ ಅವ್ರ ಮನೆಗೆ ಹೋಗಿ, ಇದು ಷಡಕ್ಷರಿ ಮನೆ ಅಂತೆ, ಅದು ನ್ಯೂಕ್ಲಿಯರ್ ಮನೆ ಅಂತೆ. ಏನ್ರಿ ಆತ್ಮೀಯರೇ ನಮಸ್ತೆ. ಇವತ್ತು ನಮ್ಮ ಇಡೀ ರಾಜ್ಯಾದ್ಯಂತ ಸ್ವಯಂ ಪ್ರೇರಿತವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪಿ ಎಸ್ ಟಿ ಶಿಕ್ಷಕರ ಸಿ ಎನ್ ಆರ್ ಸಮಸ್ಯೆ ಹಾಗೂ ಏನ್ ನಡೀತಾ ಇದೆ ಹೆಚ್ಚುವರಿ ವರ್ಗಾವಣೆ, ಈ ಸಮಸ್ಯೆಯನ್ನ ತುರ್ತಾಗಿ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ಶಿಕ್ಷಕ ಸಂಘದ ತಾಲೂಕು ಜಿಲ್ಲಾ ಹಂತದ ರಾಜ್ಯ ಜಿಲ್ಲೆ ತಾಲೂಕು ಹಂತದ ಪ್ರತಿನಿಧಿಗಳು ಮತ್ತೆ ನೊಂದ ಶಿಕ್ಷಕರು C R P B R ಪಿಗಳು ಎಲ್ಲರೂ ಸಹ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಮನವಿಯನ್ನು ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗಬೇಕು, ನಮ್ಮ ಸಮಸ್ಯೆ ಆದಷ್ಟು ಬೇಗ ಈಡೇರಬೇಕು ಅನ್ನೋದ್ರ ಬಗ್ಗೆ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರಿಗೆ ಮನವಿ ಕೊಡಕ್ಕೆ ಬಂದಿದ್ದು.
ಹಾ ಹಾಗೆ ಅದ್ರ ಜೊತೆಗೆ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಮತ್ತೆ ನೂಗ್ಲಿ ಅವರ ತಂಡದವರಿಗೂ ಮನವಿ ಕೊಡೋಕೆ ಅಂತ ಬಂದಿದ್ದು. ನಾವು ಬೆಳಿಗ್ಗೆ ನಮ್ಮ ಏನು ಐನೂರ ಆರ್ನೂರು ಜನ ನಮ್ಮ ಸರ್ಕಾರಿ ನೌಕರ ಸಂಘ ಕಬ್ಬನ್ ಪಾರ್ಕ್ ಅಲ್ಲಿ ಅಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿದ್ದು. ಆ ಸಭೆಗೆ ನಮ್ಮ ಮನವಿಗೆ ಹೋಗೊಟ್ಟು ಮೊನ್ನೆ ಷಡಾಕ್ಷರಿ ಬಂದು ನಮ್ಮ ಸಿ ಎನ್ ಆರ್ ಸಮಸ್ಯೆ ಇತರ ಸಮಸ್ಯೆ ಬಗ್ಗೆ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಆ ನಿಟ್ಟಿನಲ್ಲೇ ನಾವು ಇದು ಇವರಿಗೂ ಸಹ ನಾವು ಹೇಳಿದ್ದು, ನಾವು ಸಹ ಬರ್ತೀವಿ ಇಷ್ಟೊಂದು ಜನ ನೀವು ಇರಬೇಕು ಅಂತ. ಆದ್ರೆ ಇಲ್ಲಿ ನೌಕರ ಸಂಘದ ಏನ್ ಶಿಕ್ಷಕ ಸಂಘದ ಕಚೇರಿ ಒಳಗಡೆ ಹೋದ್ರೆ ಯಾರೂ ಸಹ ಇಲ್ಲ. ನಮ್ಮ ಸಮಸ್ಯೆ ಇಷ್ಟು ಜನ ಬರ್ತಾರೆ ಅಂತ ಹೇಳಿ ಅವರು ಪಲಾಯನ ಮಾಡುವಂತ ಸ್ಥಿತಿಯಾಗಿದೆ. ಯಾಕೆಂದ್ರೆ ಒಬ್ಬ ನೌಕರನ ಸ್ಥಿತಿ ಸಮಸ್ಯೆನ ಸ್ಪಂದಿಸಕ್ಕಿರೋದೇ ಸಂಘಟನೆ. ಇವಾಗ ಶಿಕ್ಷಕರ ಸಂಘ ನಮ್ಮ ರಾಜ್ಯದಲ್ಲಿ ಒಂದ್ ಲಕ್ಷದ ಅರವತ್ತೈದು ಜನ ಶಿಕ್ಷಕರಿದ್ದಾರೆ. ನಾವು ಪ್ರತಿ ವರ್ಷ ಇನ್ನೂರು ರೂಪಾಯಿ ಸದಸ್ಯತ್ವ ದುಡ್ಡು ಕೊಡ್ತೀವಿ ಇವರಿಗೆ. ಯಾಕೆ ಕೊಡ್ತೀವಿ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿ ಅಂತ. ಆ ನಿಟ್ಟಿನಲ್ಲಿ ಇವ್ರು ಏನ್ ಮಾಡ್ತಾ ಇದಾರೆ, ಐದು ಒಂಬತ್ತು ವರ್ಷ ಆಯ್ತು ಸಿ ಎನ್ ಆರ್ ಸಮಸ್ಯೆ, ಒಂಬತ್ತು ವರ್ಷದಿಂದ ನಾವು ಬಗೆಹರಿಸ್ತೀವಿ ಬಗೆಹರಿಸ್ತೀವಿ ಅಂತ ಹೇಳಿ ನಮಗೆ ಅನ್ಯಾಯ ಆಗ್ತಾ ಇದೆ. ಇದರಿಂದ ನೊಂದು ಬೆಂದವರು ಎಲ್ಲಾ ಪ್ರತಿನಿಧಿಗಳು, ಶಿಕ್ಷಕ ನೌಕರ ಸಂಘದ ಎಲ್ಲರೂ ಸಹ ಇಲ್ಲಿ ಬಂದು ನಾವೊಂದು ಮನವಿ ಕೊಡಕ್ಕೆ ಚರ್ಚೆ ಮಾಡಕ್ ಬಂದ್ರೆ ಇಲ್ಲಿ ರಾಜ್ಯ ಹಂತದ ಪದಾಧಿಕಾರಿಗಳು ಒಬ್ಬರು ಇಲ್ಲ. ನಾವು ಅಧಿಕೃತ ಆಹ್ವಾನ ಕೊಟ್ಟಿದ್ರು ಸಹ ಇವ್ರು ಬಂದಿಲ್ಲ. ಇದನ್ನ ನೀವು ರಾಜ್ಯದ ಸಮಸ್ತ ಶಿಕ್ಷಕರು ಎಚ್ಚೆತ್ಕೋಬೇಕು. ನೀವ್ ಏನ್ ಮಾಡ್ಬೇಕು, ಯಾರು ನಮಗೆ ಕೆಲಸ ಮಾಡ್ಕೊಡ್ತಾರೆ ಅವ್ರ ಪರವಾಗಿ ನಾವು ಇರ್ಬೇಕು. ಇಲ್ಲಿ ಯಾವುದೇ ತಂಡ ಇಲ್ಲ, ಯಾರ ಪರನೂ ಇಲ್ಲ, ಯಾರ ವಿರೋಧ ವಿರೋಧನೂ ಇಲ್ಲ. ಇಲ್ಲಿ ನಮಗೆ ನಾಗೇಶ್ ಅವರೇನು ನನಗೆ ದೊಡ್ಡಪ್ಪ ಆಗಿಲ್ಲ, ಚಿಕ್ಕಪ್ಪ ಆಗಿಲ್ಲ. ನಮ್ಗೆ ಶಿಕ್ಷಕರ ಸಮಸ್ಯೆ ಬಗೆಹರಿಸೋಕ್ಕೋಸ್ಕರ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವ್ರು ಇವತ್ತು ಇಲ್ಲಿ ಬರ್ಬೇಕಾಗಿತ್ತು. ಬೇರೆ ದಿನ ಬರೀ ವಾಟ್ಸಾಪ್ ಫೋಟೋ ಹಾಕಿ ನಾನು ಅಲ್ಲೋದೆ ಇಲ್ಲೋದೆ ಅಂತ ಹೇಳ್ತಾರೆ. ಇವತ್ತು ಒಂದು ಸಾವಿರ ಜನ ಶಿಕ್ಷಕರು ಬರ್ತಾರೆ ಅಂತ ಗೊತ್ತಾಗಿ, ಇಡೀ ರಾಜ್ಯದಂತ ಗೊತ್ತಾಗಿ ನಾನು ಉತ್ತರ ಕೊಡಕ್ಕಾಗಲ್ಲ, ಇವರಿಗೆ ಪ್ರಶ್ನೆಗೆ ನಾನು ಸೂಕ್ತ ನ್ಯಾಯ ಒದಗಿಸಕ್ಕಾಗಲ್ಲ ಅಂತೇಳಿ ಇವತ್ತು ಪಲಾಯನ ಆಗಿದ್ದಾರೆ. ಇದು ನಾಚಿಕೇಡಿನ ವಿಷಯ ವಿಚಾರ. ಈ ವಿಚಾರವನ್ನ ಇಡೀ ರಾಜ್ಯದ ಸಮಸ್ತ ಶಿಕ್ಷಕರು ಗಮನಿಸಬೇಕು. ಇನ್ ಮುಂದೆ ಆದ್ರೆ ಎಚ್ಚೆತ್ಕೊಂಡು ಮೆಂಬರ್ಶಿಪ್ ಹಣವನ್ನ ಮೆಂಬರ್ಶಿಪ್ ಹಣನ ಕೊಡ್ಬೇಕು ಅಂದ್ರೆ ನಿಮ್ ಸಮಸ್ಯೆ ಬಗೆಹರ.
ಇಬ್ಬರಿಗೂ ಭೇಟಿ ಆಗ್ಲಿಕ್ಕೆ ಸಂಘದ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳನ್ನ ಹಾ
ನೀವು ಅವ್ರನ್ನ ಇವತ್ತು ನಿಮ್ಮ ಸಂಘದ ಅಧ್ಯಕ್ಷರನ್ನ ಭೇಟಿಯಾಗಿ ಬಂದಿದ್ದೀರ, ಆದ್ರೆ ಅವರು ಭೇಟಿ ಅವಕಾಶ ಕೊಡ್ತಾ ಇಲ್ಲ.
ಭೇಟಿ ಆಗ್ಲಿಕ್ಕೆ ಬಂದು ಇಲ್ಲ ಇಲ್ಲ
ಯಾಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ?
ಗೊತ್ತಿಲ್ಲ ಸರ್, ಅದು ಅವ್ರನ್ನೇ ಕೇಳಿ ನೀವು. ನಮ್ಗೆ ಸರ್, ನಮ್ಗೆ ನಮ್ಗೆ ಸಮಯ ಇದೆ, ನಾವು ಅವರನ್ನ ಮಕ್ಕಳಾಗೆ ನೋಡ್ಲಿಕ್ಕೆ ಬಂದಿದ್ದೇವೆ ನಮ್ಮ.
ಅಂದ್ರೆ ನಾವು ಭೇಟಿಯಾಗೋದಿಕ್ಕೆ ಬಂದಿದ್ದೀವಿ ಅಷ್ಟೇ.
ಆದ್ರೆ ಅವ್ರನ್ನೇ ಕೇಳಿ ನೀವು ಯಾಕೆ ಭೇಟಿ ಆಗ್ತಾ ಇಲ್ಲ, ಅವ್ರಿಗೆ ಏನ್ ಕುಂದು ಕೊರತೆಗಳಿದಾವೆ ಅವ್ರನ್ನ ಕೇಳ್ಬೇಕಷ್ಟೇ. ನಾವು ಹೇಳೋದು ತಪ್ಪಾಗುತ್ತೆ.
ಅಲ್ಲಲ್ಲ, ನಿಮ್ಮ ಏನು ಸಮಸ್ಯೆಗಳನ್ನ ಹೇಳಕ್ ಬಂದಿರ?
ಇಲ್ಲ ಇಲ್ಲ, ನಾವು ಊಹೆ ಮಾಡೋದು ತಪ್ಪಾಗುತ್ತೆ ಸರ್, ಅದು ನೀವು ಅವ್ರನ್ನೇ ಕೇಳಿ.
ನಾವು ಪ್ರ
ಅಲ್ಲ, ನಿಮ್ಮ ಸಮಸ್ಯೆಗಳು ಏನ್ ಹೇಳ್ತೀರಾ ಅಂತ ಸರ್?
ನಾವ್ ಏನಕ್ಕೆ ಭೇಟಿ ಮಾಡಕ್ ಬಂದಿದೀವಿ ಅಂತ ಶಿಕ್ಷಕ ಸಂಘದಿಂದ ಈ ಸರಿ ಸಿ ಅಂಡ್ ಆರ್ ರೂಲ್ಸು ಮತ್ತೆ ಹೆಚ್ಚುವರಿ ಇದಕ್ಕೆ ಪ್ರಾಥಮಿಕ ಶಾಲಾ ರಾಜ್ಯಾಧ್ಯಕ್ಷರು ನಮ್ಮ ಬಗ್ಗೆ ಎಲ್ಲಾ ಶಿಕ್ಷಕರ ಸಹಮತ ಕೋರಿ ಅದರ ಬಗ್ಗೆ ಏನಾದರೂ ಒಂದು ಕಾರ್ಯ ಸಿ ಅಂಡ್ ಆರ್ ರೂಲ್ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು, ಸರ್ಕಾರದ ಗಮನಕ್ಕೆ ತರಬೇಕು, ಅದನ್ನ ತಡೆ ಹಿಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾತಾಡಬೇಕು ಅಂತ ಬಂದಿದ್ದೀವಿ.
ನಾವು.
ಅದನ್ನ ಮಾತಾಡೋದಕ್ಕೆ ಅಂತ ಬಂದಾಗ ಅವರು ನಮ್ಮನ್ನ ಭೇಟಿ ಮಾಡೋದು ಬಿಟ್ಟು ಆ ನಾವು ಇರೋ ಜಾಗಕ್ಕೆ ಅವ್ರು ಬರ್ಲಿಲ್ಲ, ಅವ್ರಿರೋ ಜಾಗಕ್ಕೆ ನಾವು ಹೋಗ್ತಿದ್ರೆ ನಮ್ಮನ್ನ ತಡೆ ಆಗ್ತಾ ಇದ್ದಾರೆ, ಮುಂದಕ್ಕೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅವ್ರ ಹತ್ರ ಮಾತಾಡ್ಬೇಕಷ್ಟೇ. ಈಗಲೇ ಸಿ ಅಂಡ್ ಆರ್ ರೂಲು ಮತ್ತೆ ಹೆಚ್ಚುವರಿ ತಡೆ.
ನೌಕರ ಸಂಘದ ಒಂದು ಸಭಾಂಗಣದಲ್ಲಿ ಸೇರ್ಕೊಂಡಿದ್ವಿ. ಅಲ್ಲಿಗೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಸದಸ್ಯ ಅಧ್ಯಕ್ಷರು ಬಂದು, ರಾಜ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಬಂದು ನಮ್ಮ ಮನವಿಯನ್ನು, ನಮ್ಮ ಒಂದು ಸಮಸ್ಯೆಯನ್ನು ಆಲಿಸಿ, ನಾವು ನಿಮ್ಮ ಸಪೋರ್ಟಿಗಿದ್ದೀವಿ, ಫಸ್ಟ್ ನಿಮ್ಮನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಫಸ್ಟ್ ಅದನ್ನು ನೀವು ಅವ್ರ ಹತ್ರ ಹೋಗಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ, ನಿಮ್ಮ ಸಮಸ್ಯೆ ಅವರಿಗೂ ಅರ್ಥ ಆಗಲಿ, ಅರ್ಥ ಆಗಿ ಅವರು ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ ಅನ್ನೋ ಮ- ತಿಳ್ಕೊಂಡು ನಾವು ನಮ್ಮ ರ- ಸರ್ಕಾರಿ ನೌಕರರ ಸಂಘದಿಂದ ನಾವು ನಾವು ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ ಅಂತೇಳಿ ನಮ್ಮನ್ನು ಅಲ್ಲಿಂದ ಇಲ್ಲಿ ಕಳಿಸಿದಾರೆ ಸರ್.
ಅಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸವ್ರೆ. ನಿಮ್ಮ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಹಾಗಾಗಿ ಇವ್ರು ಮಾತೃ ಸಂಘದವರು.
ನಾವು ಏನೇ ಆಗಲಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ರಾಜ್ಯಾಧ್ಯಕ್ಷರನ್ನ, ನಮ್ಮ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರನ್ನು ಮತ್ತು ಕ- ಕಾರ್ಯದರ್ಶಿಗಳ, ಪ್ರಧಾನ ಕಾರ್ಯದರ್ಶಿಗಳನ್ನು ಭೇಟಿಯಾಗಲಿಕ್ಕೆ ಅಂತಂದು ಈಗ ಅವ್ರನ್ನ ಕಚೇರಿಗೆ ನಾವೇ ಅವರ ಸ್ವ ಸ್ವ- ಸ್ವ ಇಚ್ಛೆಯಿಂದ ಅವ್ರ ಕಚೇರಿಗೆ ಹೋಗೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಕ್ವಾಲಿಟಿ ಇವತ್ತು ಎಲ್ಲಿದೆ ಅದು? ಇವತ್ತೇನಾದ್ರೂ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ, ಏ ಸರ್ಕಾರಿ ನಾವು ಕಬ್ಬನ್ ಪಾರ್ಕಲ್ಲಿ ಕರೆದೆ, ನಾನ್ ಕರ್ದಿಲ್ಲಪ್ಪ. ನನ್ಗೆ ಯಾರೋ ಮನೆ ಕೇಳಿದ್ರು, ಸರ್ ನೀವು ಕರ್ದಿದ್ದೀರ ಅಂತ ಬರ್ಬೇಕು. ನನಗ್ ಸಂಬಂಧ ಇಲ್ಲಪ್ಪ, ಎಲ್ಲರೂ ಸೇರ್ತಾ ಇದ್ದಾರೆ, ನಾನು ಬೆಂಗಳೂರಿನಲ್ಲೇ ಇರ್ತೀನಿ, ಅವ್ರು ಕರೆದ್ರೆ ಬನ್ನಿ ಅಂತ ಹೇಳಿದ್ರೆ ಅಡ್ರೆಸ್ ಮಾಡ್ತೀನಿ, ಮಾತಾಡ್ತೀನಿ, ಅವ್ರಿಗೆ ಸಹಕಾರ ಕೊಡ್ತೀನಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಷ್ಟೇ. ಇದು ನಾನ್ ಕರ್ದಿಲ್ಲ, ನಾನು ಯಾವ್ದಾದ್ರು ಲೀಡರ್ಶಿಪ್ ತಗೊಂಡಿಲ್ಲ. ಏ ಇದು ಬೇರೆ ಸಂಘದ ಜೊತೆ ಹೋದ್ರೆ ಮುಂದಿನ ಪರಿಣಾಮ ಎದುರಿಸ್ಬೇಕು ಅಂತ ಹೇಳ್ತಾ ಇದ್ರು. ಅಪ್ಪ ನಮ್ಮ ಶಿವಲಿಂಗಯ್ಯ ಬೆಂಗಳೂರು ಸೌತ್ ಪ್ರೆಸಿಡೆಂಟ್, ಒಂದ್ ಎರಡ್ ಮೂರು ತಿಂಗಳಿಗೆ ರಿಟೈರ್ಡ್, ಹೆಂಗ್ ನನ್ ಜಿಲ್ಲಾಧ್ಯಕ್ಷ ಕಿತ್ತಾಕಿರೋ ಪರವಾಗಿಲ್ಲ, ನೆಕ್ಸ್ಟ್ ಎಲೆಕ್ಷನ್ ನಿಲ್ಲಂಗಿಲ್ಲ ಅಂತೇಳಿ ಅವ್ರು ಬಂದಿದ್ದಾರೆ. ಒಂದ್ ನಿಮಿಷ, ಇನ್ ಕೆಲವರು ಇದ್ದಾರೆ, ಸುರೇಶ್ ಖಜಾಂಚಿ ಇದ್ದಾರೆ, ನಮ್ಮ ನಾಗನಗೌಡರು ಇದ್ದಾರೆ, ಅವ್ರನ್ನ ಒಂದಿಷ್ಟು ತೆಗೆದಾಕಿದೀವಿ ಬಿಟ್ಟಿದೀವಿ ಅಂತ ಚರ್ಚೆಗಳು ನಡೀತಾ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆಲ್ಲ ಕೋರ್ಟ್ ಇದೆ ಅಲ್ಲ. ಇನ್ನು ಉಳಿದಂತೆ ಸರ್ಕಾರಿ ನೌಕರ ಸಂಘ ಎಲ್ಲ ಕೂಡ ಡೈರೆಕ್ಟರ್ಸ್ ಎಲ್ಲ ಕೂಡ ಬಂದಿದ್ದಾರೆ, ತಾಲೂಕು ಅಧ್ಯಕ್ಷರು. ಎದುರ್ಕೊಳ್ಳೋದೇನಿದೆ? ನೀವೇನ್ ಕೆಳಗಡೆ ಕೂತರೋ G P T P S T ವಿಚಾರ ಇರುವಂತ ಎಂಬತ್ ಸಾವಿರ ಜನ ಶಿಕ್ಷಕರು, ಏನ್ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಗೂಟದ ಕಾರಲ್ಲಿ ಓಡಾಡ್ಬೇಕು ಅಂತ ಏನಾನ ಕನಸ್ಕೊಂಡಿದ್ದೀರಾ? ಆಸೆ ಇದೆಯಾ ನಿಮ್ಗೆ? ಮತ್ತ್ಯಾಕೆ ಎದುರ್ಕೊಳ್ತೀರಾ? ಮತ್ತ್ಯಾಕೆ ಎದುರ್ಕೊಳ್ತೀರಾ? ಒಂದ್ ನಿಮಿಷ, ಸಂಘಟನೆ ವಿಚಾರಕ್ಕೆ ಬಂದಾಗ ಮತ್ತ್ಯಾಕೆ ಹೆದರಿಕೆ ಇದೆ? ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲಲ್ಲ. ಸೆವೆಂತ್ ಪೇ ಕಮಿಷನ್ ಆಗ್ಲಿಲ್ಲ, ಇಲ್ಲಿವರೆಗೆ ಆಗ್ಲಿಲ್ಲ ಅಂದ್ರೆ ನೀವು ಸುಮ್ಮನೆ ಮನೇಲಿ ಕೂತ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಬರಬೇಕು, ಒತ್ತಡ ಹಾಕ್ಬೇಕು. ನಮ್ಮ ಮೂಲಕ ಸರ್ಕಾರಕ್ಕೆ ನಾನು ನಿಮ್ಮ ಪ್ರತಿನಿಧಿಯಾಗಿ ಒತ್ತಡ ಹಾಕೋದೇ ಒಂದು ಸಿಸ್ಟಮ್ ಆಫ್ ಆರ್ಗನೈಸೇಷನ್. ಅದನ್ನ ಬಿಟ್ಬಿಟ್ಟು ನಿಮ್ಮ ಮನವಿಯನ್ನ ಪರಿಗಣಿಸೋದಿಲ್ಲ, ನಿಮ್ಮನ್ನ ಕೇಳೋದಿಲ್ಲ, ಇಲ್ಲಿ ಬಂದ್ರೆ ನಿಮ್ಮನ್ನ ತೆಗೆದಾಕ್ತಿವಿ. ಏನು ಶಿಕ್ಷಕರ ಸಂಘದಲ್ಲಿ ಡೈರೆಕ್ಟರ್, ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಆಗ್ಲಿಲ್ಲ ಅಂದ್ರೆ ನೀವೇನ್ ಜೀವನ ಮಾಡೋದಿಲ್ವಾ? ಊಟ ಮಾಡೋದಿಲ್ವಾ? ನಿಮ್ ಮಕ್ಳನ್ನ ಸಾಕೋದೇ ಇಲ್ವಾ ನೀವು? ಎಲ್ಲಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ತೀರೇನ್ರಿ ಸಂಘದಲ್ಲಿಲ್ಲ ಅಂದ್ರೆ? ನಾನು ಸರ್ಕಾರಿ ನೌಕರ ಸಂಘದಲ್ಲಿ ಹದಿನೈದು ವರ್ಷದಿಂದ ಇದ್ದೀನಪ್ಪ. ಈ ಸಲ ಎಲೆಕ್ಷನ್ ಅಲ್ಲಿ ಸೋತ್ ಬಿಟ್ಟಿದ್ರೆ ನಾನೇನೋ ಜೀವನನೇ ಹೊರಟೋಯ್ತಂತ ಹೊರಟೋಗ್ತೀನ? ಬದುಕಿದೆ ರೀ, ಜೀವನ ಇದೆ, ಫ್ಯಾಮಿಲಿ ಇದೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ವೃತ್ತಿ ಇದೆ ನನ್ಗೆ. ಸರ್ಕಾರಿ ನೌಕರಿ ವೃತ್ತಿ ಇದೆ. ಯಾವ್ದು ಬರುತ್ತೋ ಅದನ್ನ ಖುಷಿಯಾಗಿ ಅನುಭವಿಸ್ಬೇಕು, ಕೆಲಸ ಮಾಡ್ಬೇಕು. ಸಿಗ್ಲಿಲ್ಲ ಅಂದ್ರೆ ಏನೋ ಆಯ್ತು ಅಂತ ಯೋಚನೆ ಮಾಡೋದಲ್ಲ.
ಕೆಲವು ನಿಮ್ಮ ತಾಲೂಕು ಜಿಲ್ಲೆಗಳ ಲೀಡರ್ಸ್ಗಳಿಗೆಲ್ಲ ಫೋನ್ ಮಾಡಿ ಬರಬೇಡಿ ಅಂತ ಹೇಳಿದ್ದಾರೆ ಅಂತ ಮಾತನಾಡ್ತಿದ್ರು. ತಮ್ಮಣ್ಣ ಶೆಟ್ಟಿ ಅವರೆಲ್ಲ ಹೇಳ್ತಿದ್ರು. ಮೆಸೇಜು ಹಾಕಿದ್ದಾರೆ. ಏನು ಏನಿದೆ ಮೆಸೇಜ್ ಹಾಕ್ಲಿಕ್ಕೆ? ಏನ್ ರಾಜ್ಯ ಸಂಘದ ಅಧ್ಯಕ್ಷ ತರ ಚೇಂಬರು, ಫೆಸಿಲಿಟಿ, ಬೆನಿಫಿಟ್ಸ್ಗಳೆಲ್ಲ ಏನಿದೆ? ನಾನು ಸುರೇಶ್ ಅವ್ರಿಗೂ ಅದೇ ಹೇಳಿದೆ. ಅವ್ರು ಖಜಾಂಚಿ ಆಗಿದ್ರು, ಅವ್ರು ಚೆಕ್ಕು ಸೈನ್ ಮಾಡಿಲ್ಲ ಅಂತ ಇಷ್ಟು ವರ್ಷ ಶಿಕ್ಷಕರ ಸಂಘದಲ್ಲಿ. ಗೊತ್ತೇ ಇರುವಂತ ಚೆಕ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವ್ರವರೇ ಬರ್ಕೊಳ್ತಾರೆ, ಅವ್ರವರೇ. ದುಡ್ಡು ಯಾರ್ದು? ನಿಮ್ದು. ಇವತ್ತು ಇನ್ನೂರು ರೂಪಾಯಿ ಕೊಟ್ಟಿದ್ದೀರ ಮೊನ್ನೆ ಜೂನ್ ತಿಂಗಳಲ್ಲಿ. ಹೇಳದಲ್ರಿ, ಕೆಲಸ ಮಾಡಿಲ್ಲ ಅಂದ್ರೆ ಬರ್ಕೊಡ್ಬೇಕಲ್ಲ ನೀವು. ಪ್ರವಾಹ ಸ್ಥಳದಲ್ಲಿ ಹುಡುಕೊಂಡ್ ಬರ್ತಾರೆ ನಿಮ್ಮ ಹತ್ರ. ಎಲ್ಲಿಯವರೆಗೆ ನೀವು ಜಾಗೃತರಾಗೋದಿಲ್ಲ ಅಲ್ಲಿಯವರೆಗೆ ನಾವು ಹೆಂಗ್ ಬೇಕಾದ್ರೂ ಸರ್ವಾಧಿಕಾರಿ ಧೋರಣೆಯನ್ನು ಮಾಡ್ತೇವೆ ನಾವು. ನೀವು ಕೇಳ್ತಾ ಇಲ್ಲಲ್ಲ, ನೀವು ಕೇಳಿದ್ರೆ ತಾನೇ ನಾನು ಅಲರ್ಟ್ ಆಗಿದ್ದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಮಾಡ್ತಾ ಇದ್ದಾರೆ, ಎಲ್ಲಿದೆ? ಶೋಮಿದಿ ಒಂದು ಆರ್ಡರ್, ಏನಾದ್ರೂ ಆರ್ಡರ್ಗಳು ಮಾಡ್ಸಿಯಾರ? ಹೇಳಿದ್ರು ಗಿರಿಗೌಡ್ರು, ಮಕ್ಕಳ ಹೆಣ್ಣು ಮಕ್ಳಿಗೆ ಶಿಶುಪಾಲ್ ರಜೆ. ಎಷ್ಟು ವರ್ಷ ಆಯ್ತು ಸ್ವಾಮಿ ನಿಮ್ ಶಿಕ್ಷಕರ ಸಂಘ ಹುಟ್ಟಿ? ಎಂತೆಂತ ನಾಯಕರುಗಳು ಸಂಘಟನೆಯಲ್ಲಿದ್ರು? ಅದು ಶಿಕ್ಷಕರಿಗೆ ಸೇರಿದಂತೆ ಮಾಡಿದಂಥವ್ರು ಯಾರು? ಯಾರು ಮಾಡಿದ್ದು ಆದೇಶ? ಅವ್ರು ಮಾಡಿದ್ದ? ಅವ್ರು ಮಾಡ್ತಾರೆ ಅಂತ ಉಲ್ಲೇಖದಲ್ಲಿ ನಮ್ಮ ಹೆಸರು ಹಾಕ್ಸ್ಬಿಟ್ಟಿದೀನಿ, ಯಾಕ್ ಬೇಕು ಅಂತ. ಆದೇಶ ಶಾಶ್ವತವಾಗಿ ಇರ್ತದಲ್ಲ. ಈ ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಜನ ಮಹಿಳಾ ನೌಕರರಿಗೆ ಆರು ತಿಂಗಳುಗಳ ಕಾಲ ರಜೆ ಕೊಡಿಸಿದ್ವಲ್ಲ ಸ್ವಾಮಿ, ಯಾಕೆ ನೀವು ಮಾಡ್ಲಿಲ್ಲ? ಏ ನಿಮ್ಗೆ ಮಾಡಬೇಡಿ ಅಂತ ನಾವು ಕೈ ಹಿಡಿದಿದ್ವಾ? ಮನ್ವಿ ಸಹಿತ ಕೊಟ್ಟಿರ್ಲಿಲ್ಲ, ಕೆಲ್ಸ ಆಗ್ಲಿಲ್ಲಲ್ಲ. ಅದಾದ್ಮೇಲೆ ಹದಿನೈದು ಸಿ ಎಲ್ ಹತ್ತು ಸಿ ಎಲ್ ಮಾಡಿದ್ರು, ಮತ್ತೆ ಹದಿನೈದು ಸಿ ಎಲ್ ಅನ್ನ ಐದೈದು ಸಿ ಎಲ್, ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಪ್ರೈಮರಿ ಸ್ಕೂಲ್ ಟೀಚರ್ಸ್. ಎಷ್ಟು ಒಂದು ವರ್ಷಕ್ಕೆ ಐದು ಸಂಬಳ. ಯಾಕೆ ಮಾಡ್ಲಿಲ್ಲ ನೀವು? ಒಂದು ಮನವಿ ಸಹಿತ ಕೊಡ್ಲಿಲ್ಲ ರೀ ಅವರು. ಮತ್ತೆ ಅಧ್ಯಕ್ಷ ನಿಮ್ಗೆ ಇನ್ನೂರು ರೂಪಾಯಿ ಕೊಡ್ತೀವಿ, ಮತ್ತೆ ಅವ್ರಿಗೆ ಕೊಡ್ತೀರಾ? ಅವ್ರಿಗೆ ಕೊಡೋದು ನಿಲ್ಸಿ, ಮುಂದೆ ಚರ್ಚೆ ಹೆಂಗಿರುತ್ತೆ ಅಂತ ಆಮೇಲೆ ಹೇಳ್ತೀನಿ ನಿಮ್ಗೆ. ನಿಲ್ಲಿಸ್ಬೇಕು ನೀವು. ನನಗೆ ಸಂಘಟನೆ ಬಗ್ಗೆ ನನ್ಗೆ ವಿರೋಧಗಳಿಲ್ಲ, ನಿಲ್ಸಿ ಅಂತ ಹೇಳ್ತಿಲ್ಲ. ಕೆಲಸ ಮಾಡಿಸ್ಬೇಕು, ಮಾಡ್ಲಿಲ್ಲ ಅಂದ್ರೆ ನಿಲ್ಸಿ, ಬನ್ನಿ, ಆಮೇಲೆ ಚರ್ಚೆಗಳು ಪ್ರಾರಂಭ ಆಗ್ಲಿ. ಯಾವ್ದಾದ್ರು ಹೇಳ್ಕೊಳ್ಳುವಂತ ಕೆಲಸಗಳು, ಒಂದು ಕೆಲಸ ಒಂದು ಹೆಮ್ಮೆಯಿಂದ ಇಂಥ ಆದೇಶ ಈ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ನೌಕರಿಗೆ ಅನುಕೂಲ ಆಗಿದೆ, ಸಂಬಳ ಕೊಡೋದು, ಅಲಾಟ್ಮೆಂಟ್ ರಿಲೀಸ್ ಮಾಡೋದು, ಸಮಯ ಒಂದು ವಾರ ಆದ್ಮೇಲೆ ಎರಡು ವಾರ ಮಾಡ್ಲೇಬೇಕು, ಅದೆಲ್ಲ ದೊಡ್ಡ ಕೆಲಸ ಅಲ್ಲ, ರೋಟೀನ್ ವರ್ಕ್ ಅದು. ಸಮಯ ನಿಮ್ ಟೀಚರ್ಸ್ಗೆ ಸಂಬಳ ನಾಲ್ಕು ತಿಂಗಳು ಬಿಟ್ಟಾಗ್ತಾ ಇತ್ತು ನಾನು ಅಧ್ಯಕ್ಷ ಆಗೋದಕ್ಕಿಂತ ಮುಂಚೆ. ಟೂ ತೌಸಂಡ್ ಏಯ್ಟೀನ್ ವರೆಗೆ ನೆನ್ಪಿಟ್ಕೊಳ್ಬೇಕು ನೀವು. ಅಲ್ಲಲ್ಲ, ಇವತ್ತು maximum one not two percent ವ್ಯತ್ಯಾಸ ಇರ್ಬೋದು. ಪ್ರತಿ ತಿಂಗಳು ಮುಗಿದ ಮೇಲೆ ಇಮಿಡಿಯೇಟ್ ಸ್ಯಾಲರಿ ಆಗುವಂತ ಸಿಸ್ಟಮ್ ಅನ್ನ ಆದೇಶವನ್ನ ರಾಜ್ಯದ ಎಲ್ಲಾ ಇಲಾಖೆ ಜಾರಿಗೆ ತಗೊಂಡ್ಬಂದಿದ್ದು ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ.
ಯಾವುದೇ ಸ್ಕೀಮ್ ಇರಲಿ, ಎಲ್ಲಿದೆ ಸ್ವಾಮಿ? ಯಾಕೆ ಮಾಡ್ಲಿಲ್ಲ ನೀವು?
ಶನಿವಾರದೊಂದು ಟೈಮಿಂಗ್ಸೇ ಚೇಂಜ್ ಮಾಡ್ಸಕ್ಕಾಗ್ಲಿಲ್ಲ ಸರ್ ಇದುವರೆಗೆ.
ಯಾವುದೂ ಇಲ್ಲ. ಪ್ರಶ್ನೆ ಹಾಕಿ ಮಾತನ್ನ ಹೇಳ್ತಾರೆ ಅಂದ್ರೆ ನೀವ್ ಹೆಂಗೆ ಅಂತ ಹೇಳಿದ್ರೆ, ನೀವು ಒಂದ್ ರೀತಿಯಾಗಿ ಅವಕಾಶ ಅಷ್ಟೇ ಸಾಕಪ್ಪ, ಮುಂದಿನ ತಗೊಂಡು ನಮ್ಗೇನು ಬೇರೆ ಜುಲೈ ಎಲ್ಲ ಈ ತಿಂಗಳು, ಹೋದ ತಿಂಗಳೆಲ್ಲ ಮೆಂಬರ್ಶಿಪ್ ಕಟ್ಟಿ ಎಲ್ಲ ಆರಾಮ್ ಬಂದು ಕೂತಿದ್ದೀರಿ ಇಲ್ಲಿ. ವೋಟಿಂಗ್ ಪವರ್ ಯಾಕೆ ಬೇಕು ನಿಮ್ಗೆ? ಸಾಕು, ಸರ್ಕಾರಿ ನೌಕರ ಸಂಘ ಅಲ್ಲ. ಒಳ್ಳೆ ವ್ಯಕ್ತಿ ನಿಮ್ಮನ್ನ ಪ್ರತಿನಿಧಿಸುವನ್ನ ಆಯ್ಕೆ ಮಾಡಿ, ರಾಜ್ಯದಲ್ಲಿರ್ಲಿ, ಜಿಲ್ಲೆಯಲ್ಲಿರ್ಲಿ, ತಾಲೂಕಲ್ಲಿರ್ಲಿ. ಅವ್ರಿಗೇನಾಗತ್ತೆ, ನಿಮ್ ದುಡ್ಡುಗಳ ಬೆಲೆಗಳು ಗೊತ್ತಿಲ್ಲ. ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಎಷ್ಟು ಸಂಘಟನೆ ಬಗ್ಗೆ ಬದ್ಧತೆ ತೋರಿಸಿದ್ದಾರೆ, ಎಷ್ಟು ಹೋರಾಟಗಳನ್ನ ಮಾಡಿದ್ದಾರೆ, ಎಷ್ಟು ಕಾರ್ಯಾಗಾರ ಸಮ್ಮೇಳನ ಮಾಡಿದ್ದಾರೆ. ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಸಾವಿರದ ಇನ್ನೂರು ಸೀಟಲ್ಲಿ ರಾಜ್ಯ ಸಮ್ಮೇಳನ ಮಾಡ್ತಾರೆ ಅವರು. ನಾವು ಬರೀ ಸಣ್ಣ ಒಂದು ಜಿಲ್ಲೆ ಪ್ರತಿಭಾ ಪುರಸ್ಕಾರಕ್ಕೆ ಆ ಜಾಗ ಸಾಕಾಗಲ್ಲ ನಮ್ಗೆ. ನಮ್ಗೆ ನಾವು ಸಮ್ಮೇಳನ ಮಾಡಿದ್ರೆ ಎರಡೂವರೆ ಲಕ್ಷ ಜನ ಸೇರ್ ಮಾಡ್ತಾರೆ. ಯಾರು ದುಡ್ಡು? ನಿಮ್ ದುಡ್ಡು, ನಮ್ ದುಡ್ಡಲ್ಲ. ಇವ್ರೇನ್ ಮಾಡ್ತಾ ಇದ್ದಾರೆ? ಲೆಕ್ಕ ಕೇಳೋರು ಯಾರು? ಒಬ್ಬೊಬ್ರು ಇನ್ನೂರು ರೂಪಾಯಿ ಸೇರಿದ್ರೆ ವರ್ಷಕ್ಕೆ ಎಷ್ಟಾಗತ್ತೆ? ಎರಡೂವರೆ ಮೂರು ಕೋಟಿ ಹಣ ಬರ್ತದೆ. ಏನ್ ಮಾಡ್ತಾರೆ? ಡ್ಯಾಶ್ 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 ಅಲ್ಲ, ನೀವು ಕೇಳಲ್ಲ, ಇರ್ತಾರೆ. ನೀವು ಹಣವನ್ನು ನಿಮ್ ದುಡ್ಡಲ್ಲಿ ಮಾಡೋದಕ್ಕೆ ಅವಕಾಶವನ್ನ ನೀವು ಕೊಡ್ತೀರಾ ಅಂತ ಹೇಳಿದ್ರೆ ನಿಮ್ ಜವಾಬ್ದಾರಿಗಳೇನು? ಪ್ರಶ್ನೆ ಮಾಡ್ಬೇಕ್ರಿ. ನೀವು ಇನ್ನೂರು ರೂಪಾಯಿ ನನಗೆ ಕೊಡ್ತೀರಾ, ಮಾಡಿ ಪ್ರಶ್ನೆ ಮಾಡಿ. ನೀವು ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ. ನಿಮ್ ದುಡ್ಡು ನಮ್ಮ ಅಕೌಂಟ್ ಅಲ್ಲಿ ಹಂಗೆ ರಿಸರ್ವ್ ಇದೆ, ಬೇಕಾದ್ರೆ ವಾಪಸ್ ತಗೊಂಡು ಹೋಗ್ಬೋದು. ಬಟ್ ಅವ್ರದ್ದು ದುಡ್ಡಿಲ್ಲ, ಖಾಲಿ ಆಗ್ಬಿಟ್ಟಿದೆ ಅಲ್ಲ. ಸಿಂಪಲ್ ವ್ಯತ್ಯಾಸ ಇಷ್ಟೇ. Balance sheet zero, balance sheet twenty two crores balance sheet ಇಷ್ಟೇ. ಹೋರಾಟ, ಕೆಲಸ, ಕಾರ್ಯಕ್ರಮ, ಸಂಘಟನೆ, ಚಟುವಟಿಕೆಗಳು ಅಲ್ಲಿ ಬಿಗ್ ಝೀರೋ. ವ್ಯತ್ಯಾಸಗಳಿಗೆ ಒಂದು ಇದಿಷ್ಟೇ ಆಡ್ಬೇಕಲ್ಲ ನಾವು. ನಾನು ಯಾವತ್ತೂ ತಲೆ ಕೆಡ್ಸ್ಕೊಂಡಿಲ್ಲ. ಶಿಕ್ಷಕರ ವಿಚಾರಕ್ಕೆ ನಾನು ಹಚ್ಕೊಳ್ಳೋದು ಬಿಟ್ಟೆ ಎರಡು ಮೂರು ವರ್ಷ ಆಯ್ತು, ನಂಗೆ ಬೇಕಾಗಿಲ್ಲ. ಏನನ್ನ ಮಾಡ್ಲಿಕ್ಕೆ ಹೋದ್ರೆ ಷಡಾಕ್ಷರಿ ಅವರು ಸಂಘ ಹೊಡಿತಾರೆ, ಕತೆ ಕಟ್ತಾರೆ, ಕೆಲಸ ಮಾಡ್ರಯ್ಯ ಮಾಡಲ್ಲ. ಅದ್ರಲ್ಲಿ ನಂದೇ ತಪ್ಪಿದೆ. ಇವತ್ತೇನ್ ಸೋಕಾಲ್ಡ್ ಲೀಡರ್ಸ್ ಅಲ್ಲಿ ಕೂತಿದ್ದಾರೆ, ನಾನೇ ತಪ್ಪು ಮಾಡಿದ್ದು. ಅವತ್ತು ಎಲೆಕ್ಷನ್ ಆಗಿದ್ರೆ ಗಿರಿಗೌಡರು ಇಷ್ಟೊತ್ತಿಗೆ ರಾಜ್ಯದ ಅಧ್ಯಕ್ಷ ಆಗಿರ್ತಿದ್ರು. ನಾನೇ ಹೇಳ್ದಾಗ ಹೋಗ್ಲಿ ಕಾಂಪ್ರಮೈಸ್, ನಮ್ಮ ಮನೆಗೆಲ್ಲ ವಿಡ್ರಾ ಫಾರಂ ಹಿಡ್ಕೊಂಡ್ ಬಂದು, ಇನ್ಕ್ಲೂಡಿಂಗ್ ಇವತ್ತೇನು ಮಹಾನ್ ನೌಕರ ಸಂಘಕ್ಕೆ ಯಾರು ಹಿಂಗ್ ಬರಲ್ಲಪ್ಪ, ಎಂಬತ್ತೇಳು ಇಲಾಖೆರು ಯಾಕೆ ಬರಲ್ಲ ಹೇಳ್ರಿ? ಸಮಸ್ಯೆ ಬಗೆಹರಿದೋಗ್ಬಿಡುತ್ತೆ ಫೋನಲ್ಲಿ. ಸೊ ನಾವು ಬರಕ್ ಬಿಟ್ಕೊಳ್ಳಲ್ಲ. ಇವತ್ತು ಇಲ್ಲಿ ಬರೋ ಲೆವೆಲ್ಗೆ ತಂದಿಟ್ಟಿದ್ದಾರೆ. ಇನ್ ಮುಂದೆ ಆ ಕೆಲಸ ಆಗಬಾರ್ದು. ಒಂದೊಂದು ಕ್ಷಣನೂ ಕೂಡ ಸೂಕ್ಷ್ಮವಾಗಿ ಹೆಜ್ಜೆಗಳು ನೀಡಿ ನಿಮ್ಮ ಶಿಕ್ಷಕ ಸಮುದಾಯಕ್ಕೆ ಒಳ್ಳೇದಾಗ್ಲಿ, ಅಷ್ಟೇ ನನ್ನ ಆಶಯ. ನಿಮ್ ಜೊತೆ ರಾಜ್ಯ ಸರ್ಕಾರಿ ನೌಕರ ಸಂಘ ಷಡಾಕ್ಷರಿ ಅವರು, ಗಿರಿಗೌಡರು ನಿಮ್ ಜೊತೆ ಪ್ರಾಮಾಣಿಕವಾಗಿದ್ದಾರೆ.
ಅಷ್ಟೇ ಇಷ್ಟು ಹೇಳ್ತೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಸಭೆಯನ್ನು ಮುಂದುವರಿಸಿ, ತಮಗೆಲ್ಲ ಒಳ್ಳೇದಾಗಲಿ. ಸೊ ನಾನು ಒಂದು ಮೀಟಿಂಗ್ ಮುಗಿಸ್ಕೊಂಡ್ ಬರ್ತೇನೆ. ಇವರೊಂದು ಐದಾರು ಜನ ನನ್ನ ಜೊತೆ ಇರಲಿ. ಮೇಡಮ್ ಟೈಮ್ ಕೊಟ್ಟರೆ ಸಂಜೆ ಕೂಡ ಹೋಗಿ ಭೇಟಿ ಮಾಡೋಣ. ಸೊ ಇಲ್ಲ ನಾಳೆ ಟೈಮ್ ತಗೊಳ್ತೀನಿ. First stage, second stage minister, third stage ಹತ್ತೊಂಬತ್ತಕ್ಕೆ ಮುಖ್ಯಮಂತ್ರಿಗಳು. ತಾವೆಲ್ಲ ಕೂಡ ಅವತ್ತಿನ ದಿವಸ ಹಾಸನ, ಮಂಡ್ಯ, ಮೈಸೂರು, ರಾಮನಗರ್ ಆ ಭಾಗದ ಹೆಚ್ಚಿನ ಸಂಖ್ಯೆಯಲ್ಲಿ. ಅಡ್ರೆಸ್ ಗೊತ್ತಾಗುತ್ತೆ, ಮಾನಸ ಗಂಗೋತ್ರಿ ಯಾವ ಸಭಾಂಗಣ? ಸೆನೆಟ್ ಸಭಾಂಗಣ, ದೊಡ್ಡ ಸಭಾಂಗಣ, two thousand five hundred seating capacity. ಸ್ವಲ್ಪ ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಎಲ್ಲ ಇದೆ. ಸಿ ಎಂ ಸಾಹೇಬರು ಬರ್ತಾ ಇದ್ದಾರೆ, ತಾವೆಲ್ಲ ಕೂಡ ಅವತ್ತು ಬರ್ತೀರಲ್ಲ? ಮೇಡಮ್ ಟೈಮ್ ಕೊಟ್ಟರೆ ಸಂಜೆ ಕೂಡ ಹೋಗಿ ಭೇಟಿ ಮಾಡೋಣ. ಸೊ ಇಲ್ಲ ನಾಳೆ ಟೈಮ್ ತಗೊಳ್ತೀನಿ. First stage.